ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಈ ಒಂದು ಲೇಖನ ವಿಜಯವಾಣಿ ಪತ್ರಿಕೆಯ ದಾರಿದೀಪ ಅಂಕಣದಲ್ಲಿ ಸಾಹಿತಿಗಳಾದಂಥ ಕೆ ಪಿ ಪುತ್ತೂರಾಯರವರು ಬರೆದಂಥ ಲೇಖನ ಇದು. ಈ ಲೇಖನ ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಈ ಲೇಖನ ನಾನು ಆಡಿಯೋ ಮಾಡ್ತಾಯಿದ್ದೀನಿ, ಎಲ್ಲರೂ ಕೇಳಿ. ತಪ್ಪು ಹುಡುಕುವ ಜಾಯಮಾನ. ಕೆಲವರಿರುತ್ತಾರೆ, ಅವರಿಗೆ ಎಷ್ಟೇ ಚೆನ್ನಾಗಿದ್ದರೂ ಎಲ್ಲದರಲ್ಲೂ ಎಲ್ಲರಲ್ಲೂ ಏನಾದರೊಂದು ಸಣ್ಣ ಪುಟ್ಟ ಕೊರತೆ, ನ್ಯೂನ್ಯತೆಯನ್ನು ಮಾತ್ರ ಕಂಡುಹಿಡಿದು ಅದನ್ನೇ ದೊಡ್ಡದು ಮಾಡಿ ಹೇಳುವ ಸ್ವಭಾವ. ಇಂತಹವರಿಗೆ ಅಲ್ಲಿರುವ ಒಳ್ಳೆಯ ಅಂಶಗಳು ಗೋಚರಿಸುವುದೇ ಇಲ್ಲ. ಗೋಚರಿಸಿದರೂ ಅದನ್ನು ಬಾಯಿ ಬಿಟ್ಟು ಹೇಳುವ ದೊಡ್ಡ ಮನಸ್ಸೇ ಇಲ್ಲ. ಒಮ್ಮೆ ಖ್ಯಾತ ಆಧ್ಯಾತ್ಮಿಕ ಪ್ರವಚನಕಾರರಾಗಿದ್ದ ಸಿದ್ದೇಶ್ವರ ಸ್ವಾಮಿಗಳ ಪ್ರವಚನವನ್ನು ಎದುರಿನ ಸಾಲಿನಲ್ಲಿ ಕುಳಿತು ಆಲಿಸುತ್ತಿದ್ದ ಯುವಕನೊಬ್ಬ ಪ್ರವಚನದ ನಂತರ ಸ್ವಾಮಿಗಳ ಬಳಿ ಹೋಗಿ, ಗುರುಗಳೇ, ನಿಮ್ಮ ಜುಬ್ಬದ ಎಡಭಾಗ ಸ್ವಲ್ಪ ಹರಿದು ಹೋಗಿದೆ ಎನ್ನುತ್ತಾನೆ. ಉತ್ತರವಾಗಿ ಸ್ವಾಮೀಜಿ ಹೇಳಿದರು, ತಮ್ಮ, ನಿನಗೆ ಹರಿದು ಹೋದ ಆ ಸ್ವಲ್ಪ ಜಾಗವಷ್ಟೇ ಕಾಣಿಸಿತಲ್ಲ, ಹರಿಯದೇ ಇರುವ ನನ್ನ ಭುಜದ ಇತರ ಬಹುಭಾಗ ಕಾಣಿಸಲಿಲ್ಲವಾ? ಎಂತಹ ಅದ್ಭುತ ಸಂದೇಶ! ಹೌದು, ಇತರರಲ್ಲಿರುವ ಲೋಪದೋಷಗಳನ್ನಷ್ಟೇ ಗುರುತಿಸಿ ಟೀಕೆ ಮಾಡುವ ಬದಲು ಅವರಲ್ಲಿರುವ ಒಳ್ಳೆಯದನ್ನೇ ನೋಡುವ ದೃಷ್ಟಿ ನಮ್ಮದಾಗಲಿ. ಹೀಗೆ ಮಾಡುವುದರಿಂದ ನಾವೇನೂ ಕಳೆದುಕೊಳ್ಳುವುದಿಲ್ಲ. ಬದಲಾಗಿ ಆ ವ್ಯಕ್ತಿಗೆ ಮತ್ತಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಲು, ಸಾಧನೆಗೈಯಲು ಪ್ರೇರಣೆ ನೀಡಿದಂತಾಗುತ್ತದೆ. ಮಾತ್ರವೇ ಅಲ್ಲ, ಅವರ ಪ್ರೀತಿ ಸ್ನೇಹಗಳಿಗೂ ಪಾತ್ರರಾಗುತ್ತೇವೆ. ಅವರು ಇಚ್ಛೆಪಟ್ಟರೆ ಮಾತ್ರ ಹಾಗೂ ಅವರು ನಮಗೆ ತುಂಬ ಆತ್ಮೀಯರಾಗಿದ್ದಲ್ಲಿ ಅವರಲ್ಲಿರುವ ಲೋಪದೋಷಗಳನ್ನು ಹೇಳಬಹುದು. ಇಲ್ಲವಾದಲ್ಲಿ ಸಾಧನೆಗಳನ್ನು, ಸದ್ಗುಣಗಳನ್ನು ಸದ್ಗುಣಗಳನ್ನು ಮೆಚ್ಚಿಕೊಂಡು ಮೆಚ್ಚುಗೆಯ ಮಾತುಗಳನ್ನಾಡುವುದು ಸುಸಂಸ್ಕೃತಿ. ಇನ್ನು ಕೆಲವರಿಗೆ ಒಂದು ಅಭ್ಯಾಸ, ಅವರನ್ನು ಭೇಟಿಯಾದಾಗಲೆಲ್ಲ ನೀವು ಕೇಳಿ, ಕೇಳದೇ ಇರಿ, ತಮ್ಮ ಮತ್ತು ತಮ್ಮವರ ಬಗ್ಗೆ ಹೊಗಳಿಕೊಳ್ಳುವುದು. ಅದು ಅವರ ಸಾಧನೆಗಳ ಬಗ್ಗೆಯೇ ಇರಬಹುದು, ಇಲ್ಲವೇ ಶ್ರೀಮಂತಿಕೆಯ ಬಗ್ಗೆ ಇರಬಹುದು. ಕೇಳುವವರಿಗೆ ಅಸಹ್ಯವೆನಿಸುತ್ತದೆ. ಹಾಗಂತ ನಮ್ಮ ಬಗ್ಗೆಯೂ ವಿಚಾರಿಸುವ ವ್ಯವಧಾನವಾಗಲಿ ಆಸಕ್ತಿಯಾಗಲಿ ಇವರಿಗೆ ಇರುವುದೇ ಇಲ್ಲ. ಸಂದೇಶ ಇಷ್ಟೇ, ಇತರರು ಕೇಳಿದರೆ ಮಾತ್ರ ನಮ್ಮ ಬಗ್ಗೆ ಹೇಳಬೇಕು, ಅದು ಕೊಂಚ ಕಮ್ಮಿಯೇ ಹೇಳಬೇಕು. ಅವರ ಬಗ್ಗೆಯೂ ವಿಚಾರಿಸುವ ವಿಚಾರಿಸಬೇಕು. ಇದು ಒಂದು ಸದ್ಗುಣ. ಈ ಒಂದು ಲೇಖನ ನಿಮಗೆಲ್ಲ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಹೆಚ್ಚಿನ ಲೇಖನಗಳು ಹಾಗೂ ಕಾದಂಬರಿಗಳನ್ನ ನಾನು audio book ಮಾಡ್ ಮಾಡೋದಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ ಸಿಕ್ಕಂತಾಗುತ್ತೆ. ಧನ್ಯವಾದಗಳು.